ನಮಸ್ಕಾರ, welcome to YoYo TV Kannada. ಸದ್ಯ ದೇಶದಲ್ಲಿ ಎಲ್ಲೆಡೆ ಬೇಸಿಗೆಯ ಕಾವು ಹೇರಿದಂತೆ ಅದರ ದುಪ್ಪಟ್ಟು ಕಾವು ಇದೀಗ ಲೋಕಸಭೆ ಎಲೆಕ್ಷನ್ದೇ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಬೈ ಹುಕ್ ಆರ್ ಕ್ರುಕ್ 28 ಸ್ಥಾನಗಳನ್ನ ಗೆದ್ದು ವಿಧಾನಸಭೆ ಚುನಾವಣೆಯ ಸೇಡು ತೀರಿಸಿಕೊಳ್ಳುವ ತವಕದಲ್ಲಿ ಇದ್ದಾರೆ ಕೇಸರಿ ಕಲಿಗಳು. ಆದ್ರೆ ಏನ್ ಮಾಡುದು, ಸದ್ಯ ಕೇಸರಿ ಪಾಳಯದಲ್ಲಿ ಟಿಕೆಟ್ಗಾಗಿ ಪ್ರಮುಖ ನಾಯಕರ ನಡುವೆ ಹಗ್ಗ ಜಗ್ಗಾಟ ನಡೆದಿದೆ. ಅದರಲ್ಲೂ ಕಾಫಿ ನಾಡು chikkamagaluru ಪೊಲಿಟಿಕಲ್ ಈ ಕಥೆಯನ್ನ ನೀವು ನೋಡ್ಲೇಬೇಕು, ಅಷ್ಟೊಂದು ಇಂಟ್ರೆಸ್ಟಿಂಗ್ ಇದೆ. ಬನ್ನಿ ಹಾಗಾದ್ರೆ ಕಾಫಿ ನಾಡಿನ ಟಿಕೆಟ್ ಲಾಬಿಯ ಒಳ ವಾಸನೆ ಹೇಗಿದೆ ಅಂತ ತಿಳಿಯೋಣ. ಕಾಫಿ ನಾಡಿನಲ್ಲಿ ಉಡುಪಿ chikkamagaluru ಲೋಕಸಭೆ ಕ್ಷೇತ್ರದ ಸಂಸದೆ shobha karandlaje ವಿರುದ್ಧ ಇದುವರೆಗೆ ತೆರೆಮರೆಯಲ್ಲಿ ನಡೆಯುತ್ತಿದ್ದ ಗೋ ಬ್ಯಾಕ್ ಅಭಿಯಾನ ರವಿವಾರ ಪಕ್ಷದ ಕಚೇರಿಯಲ್ಲಿ ವರಿಷ್ಠರ ಸಮ್ಮುಖದಲ್ಲೇ ಸ್ಫೋಟಕಗೊಂಡಿದೆ. ಬಿಜೆಪಿ ಭದ್ರಕೋಟೆ ಚಿಕ್ಕಮಗಳೂರಿನಲ್ಲಿ ಟಿಕೆಟ್ಗಾಗಿ ಕೋಲ್ಡ್ ವಾರ್ ಶುರುವಾಗಿದೆ. ಉಡುಪಿ chikkamagaluru ಲೋಕಸಭೆ ಟಿಕೆಟ್ಗಾಗಿ Shobha Karandlaje versus CT Ravi ಮಧ್ಯ ಫೈಟ್ ತಾರಕಕ್ಕೆ ಏರಿದೆ. ಅಷ್ಟೇ ಅಲ್ಲದೆ ಇದು ಯಡಿಯೂರಪ್ಪ ವರ್ಸಸ್ BL Santosh ಅವರ ನಡುವಿನ ಇಡನ್ ಕೋಲ್ಡ್ ವಾರ್ ಎಂದೇ ಹೇಳಲಾಗುತ್ತಿದೆ. ಹೌದು, ಈ ಬಾರಿ ಉಡುಪಿ ಹಾಗೂ chikkamagaluru ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ನೀಡಬಾರದು ಎಂದು ಗೋ ಬ್ಯಾಕ್ ಶೋಭಕ್ಕ ಎಂಬ ಅಭಿಯಾನ ನಡೆಯುತ್ತಿದ್ದರೆ, ಇತ್ತ ಯಡಿಯೂರಪ್ಪನವರ ಆಶೀರ್ವಾದ ಇರೋದ್ರಿಂದ ಟಿಕೆಟ್ ನನಗೆ ಸಿಗುತ್ತೆ ಎಂಬ ಆತ್ಮವಿಶ್ವಾಸದಲ್ಲಿ shobha karandlaje ಇದ್ದಾರೆ. ಆದರೆ ಮಾಜಿ ಸಚಿವ CT Ravi ಕೂಡ ಟಿಕೆಟ್ಗಾಗಿ ತೀವ್ರ ಕಸರತ್ತು ನಡೆಸುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸದ್ಯ ಈ ವಿಷಯ ಕಾಫಿ ನಾಡು chikkamagaluru ಸೇರಿದಂತೆ ಕರುನಾಡಿಗೂ ಕೂಡ ಕಾಡ್ಗಿಚ್ಚಿನಂತೆ ಹಬ್ಬುತ್ತಿದ್ದು, ಇದಕ್ಕೆ ಏನು ಕಾರಣ, ಯಾರು ಇದರ ಹಿಂದೆ ಇದ್ದಾರೆ ಅನ್ನೋದನ್ನ ಹಾಲಿ ಸಂಸದರಾದ ಶೋಭಾ ಮತ್ತು CT Ravi ಅವರೇ ಹೇಳ್ತಾ ಇದ್ದಾರೆ. ಹೌದು, ಮಾಧ್ಯಮಗಳೊಂದಿಗೆ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನದ ಕುರಿತು ಮಾತನಾಡಿದ CT Ravi, ಪಕ್ಷ ದ್ರೋಹ ಮಾಡಿದರೆ ಅವರವರ ಕರ್ಮ ಅವರ ಬೆನ್ನು ಹಿಡಿದು ಕಾಡುತ್ತದೆ ಎಂದು ಶೋಭಾ ಕರಂದ್ಲಾಜೆಗೆ ಟಾಂಗ್ ಕೊಟ್ಟಿದ್ದಾರೆ. ಇದರ ಜೊತೆ ಯಾರೇ ಅಭ್ಯರ್ಥಿಯಾಗಿದ್ದರೂ ನರೇಂದ್ರ ಮೋದಿ ನಮ್ಮ ಅಭ್ಯರ್ಥಿ ಎಂದು ಕೆಲಸ ಮಾಡಬೇಕು ಎಂದು ಬಿಜೆಪಿ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದು ಕೂಡ ಅಚ್ಚರಿ ಮೂಡಿಸಿದೆ. ಇನ್ನು ತಮ್ಮ ಸೋಲಿಗೆ ಶೋಭಕ್ಕ ಕಾರಣ ಎಂದು ಕಾರ್ಯಕರ್ತರು ಹೇಳುತ್ತಿದ್ದಾರೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ನಾನು ಮತ್ತೊಬ್ಬರ ವಿರುದ್ಧ ಬೊಟ್ಟು ಮಾಡುವುದಿಲ್ಲ, ನನ್ನ ಗ್ರಹಚಾರ ಸರಿ ಇರಲಿಲ್ಲ, ಸೋತೆ, ಅತಿಯಾದ ಆತ್ಮವಿಶ್ವಾಸದಿಂದ ಸೋಲನ್ನ ಅನುಭವಿಸಿದ್ದೇನೆ, ಅವರವರ ಕರ್ಮ ಅವರು ಅನುಭವಿಸಬೇಕು ಎಂದು ಮಾರ್ಮಿಕವಾಗಿ ಮಾತನಾಡುತ್ತಾ ಶೋಭಕ್ಕ ಟಾಂಗ್ ನೀಡಿದ್ದಾರೆ. ಇತ್ತ ಉಡುಪಿ chikkamagaluru ಲೋಕಸಭೆ ಕ್ಷೇತ್ರದಲ್ಲಿ ಸಂಸದೆ shobha karandlaje ವಿರುದ್ಧ ಇದುವರೆಗೂ ತೆರೆ ಮರೆಯಲ್ಲಿ ನಡೆಯುತ್ತಿದ್ದ ಗೋ ಬ್ಯಾಕ್ ಅಭಿಯಾನ ರವಿವಾರ ಪಕ್ಷದ ಕಚೇರಿಯಲ್ಲಿ ವರಿಷ್ಠರ ಸಮ್ಮುಖದಲ್ಲೇ ಸ್ಫೋಟಗೊಂಡರು. ಇದಕ್ಕೆ ಮಾತ್ರ Shobha Karandlaje I don't care ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಇದು ಇದೀಗ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಸಂಘ ಪರಿವಾರದ ಹಿರಿಯ ನಾಯಕ BL Santosh ನಡುವಿನ ಈ ಕೋಲ್ಡ್ ವಾರ್ 2 ಎಂದು ರಾಜಕೀಯ ಪಂಡಿತರು ಹೇಳುತ್ತಿದ್ದಾರೆ. ಇದರ ಲಾಭವನ್ನು ಪಡೆಯಲು ಕಾಂಗ್ರೆಸ್ ಒಳಗೊಳಗೆ ಸ್ಕೆಚ್ ಹಾಕುತ್ತಿರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.